ಪಾಂಡವರು ಕೌರವರಿಗೆ ವಿದ್ಯಾ ಕಲಿಸ್ತಿದ್ದ.
ಹೌದು ಹೌದು.
ಏಕಲವ್ಯ ಒಂದು ದಿವಸ ವಿದ್ಯಾ ಬೇಡಕ್ಕೆ ಹೋದ ಬಳಿಕ ನಿನಗೆ ಕೊಡಂಗಿಲ್ಲ, ಬರೇ ಕ್ಷತ್ರಿಯ ಧರ್ಮದವರಿಗೆ ಅಟ್ಟೆ ವಿದ್ಯೆ ಕೊಡ್ತಂದಕ್ಕಾಗಿ ಅರಣ್ಯದೊಳಗೆ ಒಂದು ದ್ರೋಣಾಚಾರ್ಯದ ಮೂರ್ತಿ ಮಾಡ್ಯಾನ. ಅದ್ರೊಳಗೆ ಜೀವಿಲ್ಲ, ನಿಮಿತ್ತಕ್ಕೆ ಮೂರ್ತಿ ಮಾಡ್ಯಾನ.
ಹೌದು ಹೌದು. ಹೌದು.
ಶಬ್ದವೇದಿ ವಿದ್ಯಾ ಬರೇ ಮೂರ್ತಿ ನಿಮಿತ್ತ ಮಾಡಿ ತನ್ನಿನ ತಾನೇ ಕಲ್ತಿದ್ದ ದ್ರೋಣಾಚಾರ್ಯ. ಆ ಅರ್ಜುನಗ ಎಲ್ಲ ಶಿಶುಮಕ್ಕಳಿಗೆ ತಗೊಂಡು ಹೋಗುವಾಗ ಒಂದು ನಾಯಿ ಬೆನ್ ಹತ್ತಿತ್ತು.
ಹೌದು.
ಇಲ್ಲಿ ಯಾವಾಗ ಒಂದು ಮನುಷ್ಯ ಅದಾನ ಅಂತೇಳಿ ವಾಸ ಕಂಡು ಹಿಡಿದು ನಾಯಿ ಬಗಳ್ತಿತ್ತು. ಏಕಲವ್ಯ ಶಬ್ದವೇದಿ ಬಾಣಿಲಿ ಬಿಟ್ಟು ನಾಯಿ ಬಾಯಿ ಬಂದ ಮಾಡಿದ ಕರೆ ನಾಯಿಗೆ ರಗತ ಬರ್ತಿತ್ತು, ಹಾಂಗ ಬಾಣ ಬಿಟ್ಟಿದ್ದ.
ಹೌದು ಹೌದು. ಎಂತ ಶಕ್ತಿ, ಹೌದು.
ಎಂತ ವಿದ್ಯೆ ರೀ! ಈ ವಿದ್ಯೆ ಕಲ್ತವ ಯಾರಿದ್ದಿರ್ಬೇಕಂತೇಳಿ ದ್ರೋಣಾಚಾರ್ಯಗೆ ಚಿಂತೆ ಇತ್ತು.
ಹೌದು ಹೌದು.
ಯಾಕಾರದ ಬಾಣ ಬರ್ತದ ಆ ದಿಕ್ಕಿಗೆ ಗುರುತು ಹಿಡಿದು ಹಾದ ಹೋಗುತ್ತನ ಏಕಲವ್ಯದಾನ.
ಹೌದು ಹೌದು.
ವಿದ್ಯೆ ಹ್ಯಾಂಗ ಕಲ್ತೆ ಅಂದಾಗ ಗುರುನಾಥ ನಿನ್ನ ಮೂರ್ತಿ ನಿಮಿತ್ತ ಮಾಡಿ ಕಲ್ತಿದ್ದ.
ಹೌದು.
ಮತ್ತು ನನಗೆ ಗುರುಕಾಣಿಕೆ ಬೇಕಲ್ಲ.
ಹೌದು ಹೌದು.
ಏನ್ ಬೇಕು ಹೇಳ್ರಿ, ಬೇಡಿದ ಕೊಡ್ತಾ ನಾನು. ಹೆಬ್ಬಟ್ಟು ತೊಗೊಂಡ್ರಿ ನಾಚಿಕೆ ಬರಂಗಿಲ್ಲ ನಿಮಗ?
ಗುರುಗಳಿಗೆ.
ಹಾ, ಹೆಬ್ಬಟ್ಟು ತೊಗೊಂಡ್ರಿ ಇಲ್ಲ?
ಹೌದು.
ನಾಚಿಕೆ ಬರ್ತಾವ ಏನಿಲ್ಲೋ? ನಾಶ ಮಾಡಿದ್ರಿ ಇಲ್ಲ ಅವನು ವಿದ್ಯಾ?
ಹೌದು ಹೌದು.
ನೀ ಕೊಟ್ಟಿದ್ದೇನೆ ವಿದ್ಯಾ?
ಇಲ್ಲ.
ವಿದ್ಯೆ ನೀ ಕೊಟ್ಟಿದ್ದೇನು?
ಕೊಟ್ಟಿಲ್ಲ.
ಮತ್ತ ಆ ಆ ಏಕಲವ್ಯನ ಹೆಬ್ಬಡ ತೊಗೊಂಡಿರಿ ಅಂದ್ರೆ ನಿಮ್ಗೆ ನಾಚಿಕೆ ಬರ್ತದೋ ಏನಿಲ್ಲೋ?
ಹೌದು, ಗುರುಗಳಿಗೆ.
ಇನ್ನು ಒಂದು ಮಾತ.
ಹೌದು.
ಶಿಷ್ಯ ಜಗತ್ತದಾಗ ಹೆಂಗ ದೊಡ್ಡವದಾನ.
ಹೌದು ಹೌದು. ಹೆಂಗ ದೊಡ್ಡವ?
ಶಿಷ್ಯ ಜಗತ್ತದಾಗ ಹೆಂಗ ದೊಡ್ಡವನ ಅನ್ನೋದು ಉದಾಹರಣೆ ನಿಮಗೆಲ್ಲ ಕೊಡೋದದ.
ಹೌದು ಹೌದು.
ಪದ ಅರ್ಧಕ್ಕೆ ನಿಂತದ. ಈ ಪದ್ಯ ಆದ ಬಳಕ ಶಿಷ್ಯ ಹೆಂಗ ದೊಡ್ಡವನ ಅನ್ನೋದು ಹೇಳುದದ.
ಹೌದು ಹೌದು.
ಖರೆ ಮೂರು ಲೋಕದ ಗಂಡ ಅರ್ಜುನ ತನ್ನ ಮಗ ಬಬ್ರುವಾನನ ಜೊತೆ ಯುದ್ಧ ಮಾಡೋ ಪ್ರಸಂಗದಾಗ ನೀ ಹೊಡೆದಿದ್ಯೋ, ಅದ್ರ ಹಿನ್ನೆಲೆ ಏನ ಕಾರಣದ ಕೇಳಿದಿ. ಮುಂದಿನ ಈ ಚಾಲು ಈ ಪದ್ಯ ಆದ ಬಳಿಕ ಹೇಳೋದದ, ಬಿಡಿಸಿ ವಿಷಯ ಹೇಳೋದದ.
ಹೌದು ಹೌದು.
ತಾವು ಶಾಂತ ರೀತಿಯಿಂದ ಕೂತು ಕೇಳಬೇಕಂತೆ ಕಳ್ಕಳಿ ವಿನಂತಿ.
ಹೌದು ಹೌದು. ಮಳೆ ಹೋಗಿ ದನ ಕರಿಂದು.